ಇವತ್ತಿನ ದಿವಸ ಕೃಷ್ಣನ ತಂಗಿಯಾಗಿ ಉಳ್ಕೋತ್ಯೋ, ರಾವಣನ ತಂಗಿಯಾಗಿ ಉಳ್ಕೋತ್ಯೋ ಅಂತಕ್ಕಂಥ ಮಾತು ಹೇಳಿದ್ರು.
ಹೌದು. ಏನ? ಹೌದಾ ಹೇಳ್ಯಾರ.
ಯಾಕಪ್ಪ ಅಂತಂದ್ರ ಇವತ್ತಿನ ದಿವಸ ಕೃಷ್ಣನ ತಂಗಿ ತಂಗಿನೇ, ರಾವಣನ ತಂಗಿ ತಂಗಿನೇ.
ಯಾಕ್ರಿ? ಒಟ್ಟ ತಂಗಿ ತೆಗ್ದೇರಿ.
ಹಾ, ರಾವಣಂತ ಇವತ್ತಿನ ದಿವಸ ಶಿವ ಭಕ್ತನೇ ಭೂಮಿ ಮ್ಯಾಗ ಯಾರು ಇಲ್ಲ ಜಕ್ಕಪ್ಪನ.
ಇಲ್ರಿ ಸರ್, ಇಲ್ಲ,
ಅವನಂತ ಭಕ್ತಿವಂತರೇ
ಯಾರು ಇಲ್ಲ ಭೂಮಿ ಮ್ಯಾಲ.
ಮುಂದೂ ಹುಟ್ಟುವುದಿಲ್ಲ, ಹಿಂದೂ ಹುಟ್ಟಿಲ್ಲ.
ಹೌದಾ?
ಈ ರುದ್ರ ಲೋಕ, ಯಮಲೋಕ, ಭೂಲೋಕ ರಾವಣನ ಹೆಸರು ಕೇಳಿದರೆ ಗಡ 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 ನಡಗುತ್ತಿತ್ತು.
ನಡಗುತ್ತಿತ್ತು.
ಅಂತ ಶ್ರೇಷ್ಠ ಶಿವಭಕ್ತ ರಾವಣ ಇದ್ದ.
ಹೌದಾ? ಮುಂದೇನಾಯ್ತ್ರಿ?
ರಾವಣ ಇದ್ದ, ಒಳ್ಳೆ ಹೆಸರು ಭೂಮಿ ಮ್ಯಾಗ ಇತ್ತು.
ಹಾ,
ಒಂದು ಸಣ್ಣ ತಪ್ಪು ಮಾಡಿಬಿಟ್ಟ ಭೂಮಿ ಮ್ಯಾಗ.
ಏನು ಮಾಡುದು ಸಣ್ಣ ತಪ್ಪ ಭೂಮಿ ಮೇಲ?
ಅದು ಅತ್ತಾರ ನೋಡು, ಒಂದು ತಪ್ಪು ಮಾಡಿ ಎಷ್ಟೋ ಪ್ರಾಯಶ್ಚಿತ್ತ ಮಾಡಿದ್ರು ಆ ತಪ್ಪಿಗೆ ಕ್ಷಮೆನೇ ಇಲ್ಲ.
ಏನ? ಹಾ, ಹೌದ್ ಹೌದ್ ಹೌದು.
ಒಂದು ತಪ್ಪು ಏನು ಮಾಡಿದ್ರ ರಾವಣ
ಏನ್ರಿಪ್ಪ?
ಮತ್ತೊಬ್ಬನ ಹೆಂಡತಿನ ಕಿಡ್ನಾಪ್ ಮಾಡಿಕೊಂಡು ಲಂಕಾ ಪಟ್ಟಣದಾಗ ಇಟ್ಟ.
ಹೌದು.
ಯಾರು?
ಯಾರು
ರಾಮನ ಹೆಂಡತಿನ ಸೀತಾದೇವಿನ ಲಂಕಾ ಪಟ್ಟಣದಾಗ ಮುಚ್ಚಿಟ್ಟ.
ಒಯ್ದಿಟ್ಟ?
ಇದು ಒಂದು ತಪ್ಪು ಮಾಡಿಬಿಟ್ಟ ಭೂಮಿ ಮ್ಯಾಗ ಅವ ಏನ ಮಾಡಿದ ನೋಡು, ಎಲ್ಲಾ ಭಕ್ತಿ ವ್ಯರ್ಥ ಆಗಿ ಹೋಯ್ತು.
ಒಟ್ಟು ವ್ಯರ್ಥ. ಹೌದು.
ಯಾಕಪ್ಪ ಅಂತಂದ್ರ ಅಡಿಕೆಗೆ ಹೋದ ಮಾನ ಆನೆ ಕೊಟ್ಟರೂ ಬಾರದು ಅಂತ ಹೇಳ್ಯಾರ.
ಯಾಕ್ರಿ? ಸಿಗಬಾರದು.
ಒಂದು ಸಣ್ಣ ತಪ್ಪು ಮಾಡಿದಕ್ಕ ಎಷ್ಟೋ ವರ್ಷ ಅವನ ಜೀವನಾನೇ ಕಷ್ಟ ಪಡಗಾಯ್ತು.
ಹೌದ್, ಹಾಳಾಯ್ತು. ಹೌದು
ಅದಕ್ಕೆ ಸರದೋಡಿ ಸಂಘದವ್ರು ರಾವಣನು ಒಳ್ಳೆಯವದಾನ, ಕೃಷ್ಣನು ಒಳ್ಳೆಯವನದಾನ.
ಹೌದು ಹೌದು.
ನೀವು ಯಾವ್ದು ಹಾದಿ ಹಿಡ್ಕೊಂಡು ತಂಗಿನ ಹೇಳಿ ನೀವು ಕರ್ಕೋತೀರಿ, ಅದು ನಿಮಗ ಬಿಟ್ಟು ಕೊಟ್ಟ ವಿಷಯ.
ಹಾ, ಓಕೆ.
ಇನ್ನೊಂದು ಮಾತು ಹೇಳಿದ್ರು ಅವ್ರು, ನಮ್ಮ ಹಾಡಾಡು ಅಣ್ಣ ಬಹಳ ಚಂದ ವಿಷಯ ವಿಚಾರ ಮಾಡಿ ಮಾತಾಡ.
ಏನ್ ಹೇಳಿದ್ರಿಪ್ಪ? ಹೌದಾ?
ಯಾಕಪ್ಪ ಅಂದ್ರ ಗೊಬ್ಬರ ಗ್ರಾಮಕ್ಕೆ ಬಂದೇವಂದ್ರ ಇವತ್ತಿನ ದಿವಸ ಹೊಟ್ಟಿಲೆ ಹುಟ್ಟಿದ ಮಕ್ಕಳು ಸರ್ಜೋಡಿ ಸಂಘದವರು, ಬೆನ್ನಿಗೆ ಬಿದ್ದವರು ನಾವು.
ಹಾ ಹಾ, ಓಕೆ, ಬಿಡ್ತಾರ. ಹಾ ಹಾ, ನಾವು ಯಾಕ?
ಯಾಕ ದೂರಿಂದ ನಾವು ಬಂದೇವಂದ್ರ ಬೆನ್ನಿಗೆ ಬಿದ್ದ ಮಕ್ಕಳು ನಾವು, ಹೊಟ್ಟಿಲೆ ಹುಟ್ಟಿದ ಮಕ್ಕಳು ಅವ್ರದಾರ.
ನಾವು ನಾವು ಹೌದು.
ಆ ಒಂದು ಮಾತು ಹೇಳಿದ್ರ ಅವರು,
ಏನ್ ಹೇಳಿದ್ರು?
ಆ ತಂಗಿ ಇವೆಲ್ಲ ನಾ ಸಣ್ಣವಿದ್ದಾಗ ತೊಟ್ಟಲ್ದಾಗ ಹಾಡಿ ಬಿಟ್ಟಿನಿ ಅಂದ್ರ ಅವರು.
ಆಹಾ, ಹೌದಾ ಅಣ್ಣ?
ಏನೇನ
ನಾ ಮಾತಾಡ್ತ ಖರೆ ಸರ್, ಈಗ ಮಾತಾಡುದಿಲ್ಲ.
ನೀ ಏನು ಮಾತಾಡಬೇಡ, ಅವ್ರಿಗೆ ನಮಗದ ನಿಮ್ಮಂತವ್ರು ಬೆಂಕಿ ಹಚ್ಚೇ ಇಲ್ಲಿಗೆ ಬಂದಾವ್ ಮ್ಯಾಳಗಳು.
ಹಾ, ಹೌದು.
ಹಾ, ಯಾಕಪ್ಪ ಅಂತಂದ್ರ ಇಬ್ಬರು ಮಾಸ್ತರು ಜಗಳ ಹತ್ತುದ.
ಯಾಕ್ರಿ? ಖರೇನೆ ಅದು ಜಗಳದಾಗ ನಮಗ್ ಲಾಭ ಆಗೋದು ಖರೇನೆ. ಹತ್ತು ಬಾಡದ ಹತ್ತಂದ್ರ ಸರ, ಅದ್ರಾಗ ಮುಂದ ನೀವು ಹಿಂದ ನಾ.
ಹಾ ಹಾ, ಯಾಕ
ಯಾಕಂದ್ರೆ ಏಟ್ ಬಿದ್ರೆ ನಿಮಗೆ ಬೀಳ್ಬೇಕು.
ಅದಕ್ಕ ನಾವು ನಿಮ್ಮನ್ನ ಪರ್ತಿಟ್ಟೆ ಮಾತಾಡ್ತೇವೆ.
ಓಕೆ.
ನೀವು ಮಾಸ್ತರ್ಗಳಿಗೆ ಅಚ್ಚಿ ಕಡೆ ಏನ್ರಿ ಅನ್ನೋದು, ಹಿಂದಿಗಡೆ ಮಾಸ್ತರ್ ನಮಗೆ ಜಗಳ ಹತ್ತುದು.
ಹೌದು
ಇಂಥ ಯಾವ ಬೇಡ. ಸರ್ದೋಡಿ ಸಂಘದವ್ರು ತೊಟ್ಟಲದಾಗ ನೀವು ಯಾವ್ದು ಚಾಲ್ತಿ ಯಾವ್ದು ಪದ ಹಾಡಿರಿ.
ಹೌದು. ಎಲ್ಲಿ ತುಂಬಿಕೊಂಡಿಟ್ಟು ರೆಕಾರ್ಡಿಂಗ್ ತೊಂಬರ್ರಿ.
ಏಯ್ ಅವ ಹಾಡವ ಅಳುದೇ ವಾಜ್ಯಾಗಿತ್ತ ಅವ್ರ ಅವುಗ.
ಹಾ
ಹಾಡ ಹಾಡ್ಯಾನ ತನ್ನ ಅಂದಾರಿಲ್ರಿ.
ಹೌದ್ ಹೌದ್
ಇಂಥ ಸಣ್ಣವ್ರಿದ್ದಾಗ ನಾ ಎಲ್ಲ ಹಾಡಿ ಬಿಟ್ಟೇನಿ. ಯಾ ಚಾಲ ಸಣ್ಣವಿದ್ದಾಗ ಹಾಡಿರಿ.
ಹೌದು. ಇದು ಹೊಸ ಚಾಲತ್ರಿನಾಗ ಹಾಡೋದು.
ಶ್ರಾವಣ ತಿಂಗಳದಾಗ ನಾವು ಹಾಡೇವಿ, ಚಾಲ ಎಲ್ಲರಿಗೂ ಗೊತ್ತೈತಿ.
ಹಾ ಗೊತ್ತೈತಿ.
ಶ್ರಾವಣ ತಿಂಗಳದಾಗ ಗೆಳತಿ ನಿನ್ನ ನೆನಪು ಬರ್ತೈತಿ ಅಂತ ಹೇಳಿ ದಾಟಿ ದಾಟಿ ಮ್ಯಾಗ ಬರ್ದಾರ, ಇದನ್ನ ಹಾಡೇವೆ.
ಹಾಡೇವಿ.
ನೀವು ಸಣ್ಣವಿದ್ದಾಗ ಇದು ಇತ್ತಂದ್ರ ಇವತ್ತಿನ ದಿವಸ ನಾವು ಇವತ್ತು ದಿವಸ ಕಾರ್ಯಕ್ರಮ ಬಿಡ್ತೇವಿ.
ಹೌದ್ ಬೇಡ್ತೇವಿ. ರೊಕ್ಕ ಬಿಡ್ತೀರೇನ್ರಿ?
ಏಯ್ ಯಾಕಪ್ಪ ಅಂತಂದ್ರ ನೀವು ತೊಟ್ಟಲ್ದಾಗಿದ್ದಾಗ ಇವು ಶ್ರಾವಣ ತಿಂಗಳದಾಗ ಹೇಳಿ ತೋರಿಸಿ ಕೊಡ್ಬೇಕು.
ಯಾಕ್ರಿ? ಹಾ ಹೌದು. ಎಲ್ಲ ನಾವು ಹಾಡಿ ಬಿಟ್ಟೇವಿ, ಹಳಿದಾಗಿದೆ ಅಂದ್ರೆ ಒಪ್ಕೋತಿದ್ದೋ. ತೊಟ್ಟಿಲ್ದಾಗ ಹಾಡಿ ಅಂದಿದ್ದೋ ಕಾಕ.
ಏಯ್ ಇದು ಬಂದಿದೆ ಚಾಲ್ತಿ 4 ವರ್ಷ ಆಯ್ತು.
ಈ ಕಡೆ ಈ ಕಡೆ ಅಲ್ಲಿ ಕಡೆ
ಈ ಕಡೆ ಈ ಕಡೆ. ಹಾ ಚಂದ ಆಡೋಣ್ರಿ, ಅದ್ರಾಗ ಏನಿಲ್ರಿ.
ನಿಂದ್ರ ಕಕ್ಕ ಚಂದೆ.
ಹಾ ಅವ್ರ ಏನು ವಿಷಯಗಳನ್ನ ಕೇಳ್ಯಾರಲ್ಲ, ಅವ್ರೇನಿಲ್ಲ ನಮ್ಮಲ್ಲಿದ್ದಿದ್ದ ಅವ್ರು ಕೇಳ್ಯಾರ, ಅವ್ರಲ್ಲಿ ಇದ್ದಿದ್ ನಾವು ಕೇಳ್ಬೇಕಾಗ್ಯದ. ಇದನ್ನ ಅವ್ರ ಅಂದಿದ ಕರೆ ಐತಿಲ್ರಿ. ಸಣ್ಣವಿದ್ದಾಗ ನಾ ಹಾಡಿ ಬಿಟ್ಟಿನ ಅಂದಾರ ಅವ್ರು. ನೀವು ತೊಟ್ಟಲದಾಗ ಯಾನ್ ಹಾಡಿರಿ?
ಯಾಕೆ ಚಾಲ್ ಹಾಡಿರಿ?
ಏನ ಅವ್ವಾಗೋಳ ನಿಮಗ್ ಜೋಗುಳ ಪದ ಬಿಟ್ಟು ಏನ ಜಾನಪದ ಹಾಡ್ಯಾರ ಕಿವ್ಯಾಗ?
ಹಾ ಕಡ್ಡಿ ಬರ್ತದ ಗಪ್, ಕಡ್ಡಿ ಬರ್ತದ ಗಪ್, ಇದು ಹಾಡ್ಯಾರ.
ಹೆಂಗ ಆಗ್ತದ ಗೊತ್ತದನ? ಇವತ್ತಿನ ದಿವಸ
ಹೆಂಗ್ರಿಪ್ಪ?
ಒಬ್ಬ ಮನುಷ್ಯ
ಒಬ್ಬ ಮನುಷ್ಯ
ಹೆಗಲಿಗೆ ಬ್ಯಾಗ್ ಹಾಕೊಂಡು ಆ ಗೊಬ್ಬರ ಗ್ರಾಮದಾಗ ಊರ ಅಗಸ್ಯಾಗ ಬಂದ ನಿತ್ತತ್.
ಹಾಕೊಂಡು ಊರ ಅಗಶೆಗೆ ಬಂದೇನ್ರಿ ಅವ?
ಹಾ ಊರ ಅಗಸ್ಯಾಗ ಮತ್ತ ಮಂದಿ ಪಂದಿ ದೊಡ್ಡ ದೊಡ್ಡ ಗೌಡ್ರ ಮನಿ ಅಗಸ್ಯಾಗ ಇರ್ತಾವ ಮಗನ.
ಹಾ ಹಾ
ಹಾ ಅಗಸ್ಯಾಗ ಬಂದ್ ನಿತ್ತತ್ತ.
ಹೌದ್
ಹೆಂಗ್ರಿ ಮಾಡಿ ನಾ ಒಂದ್ ತಿಂಗಳ ಪುಕ್ಸೆಟ್ಲಿ ಎಲ್ರಿ ಊಟ ಮಾಡ್ಬೇಕು ಅಂತೇಳಿ ಮನಗಂಡ ಬ್ಯಾಗ್ ಹಾಕೊಂಡ್ ಅರ್ಬಿ ತುಂಬ್ಕೊಂಡ್ ಅಗಸ್ಯಾಗ ಬಂದ್ ನಿತ್ತತ್.
ಹಾ ಹೌದೌದು.
ಆ ಅಗಸ್ಯಾಗ ಗೌಡ್ರ ಹುಡುಗರು ಗೋಟಿ ಆಡಾಕತ್ತಿದ್ವತ್ತ.
ಹಾ
ಆ ಗೋಟಿ ಆಡಾಕತ್ತಿದ್ವತ್ತ.
ಹೌದ್.
ಆ ಗೋಟಿ ಆಡನ ಮುಂದೆ ಹೋಗಿ ನಿತ್ತತ್ತವ ಮನುಷ್ಯ.
ಹಾ ಹಾ
ಅವಾಗ ಗೌಡ್ರ ಹುಡುಗರು ಕೇಳ್ದತ್ತ, ಯಾಕ್ರಿ ಏನಾರ ನೀವ್ ಯಾರ್ರಿ ಅಂದ್ರತ್ತ.
ಏನ್ರಿಪ್ಪ? ಯಾವ್ರದವ್ರಿ?
ಅವಾಗ ಮನುಷ್ಯ ಅಂದತ್ತ, ನಾ ಮಾಮ ಅದು ನೀ ಅಂದತ್ತ.
ಹಾ ಹಾ ನಾ ಒಟ್ಟ ಮಾಮಾದೀನಿ.
ಮಾಮ ಅದನ್ನ ನಾವು ಹೊಡ್ಕೋತ ಹೊಡ್ಕೊತ ಹುಡುಗರು ಎಲ್ಲಿ ಹೋದ್ವತ್ತ, ಮನಿಗ್ ಹೋದ್ವತ್ತ.
ಹೌದಾ
ಆ ಮಮ್ಮಿ ಮಮ್ಮಿ ಹೊರಗ ಮಾಮ ಬಂದಾನ ಬಾ ಅಂದ್ರತ್ತ.
ಹೌದಾ?
ಅನನ್ನ ಏನೋ ಆಗಿ ಗೌಡತಿ ಏನೋ ಗೌಡ್ರ ಕಡೆ ದೂರಿಂದ ಶೇಪ್ ಇರ್ಬೇಕು
ಸಂಬಂಧ ಇರ್ಬೇಕು
ಅಂತೇಳಿ ಏನ್ ಮಾಡಿರತ್ತ, ಒಂದ್ ಚರಿಗೆ ನೀರು ಕೊಟ್ಟು ಬರ್ರಿ ಮಾಮಾರ ಅಂತೇಳಿ ಒಳಗ್ ಕರ್ಕೊಂಡ್ಳ.
ಹೌದು, ನೀವು ಬರ್ರಿ ಮಾಮಾರ.
ಆ ಒಳಗ್ ಕರ್ಕೊಂಡು ಮಂಚದ ಮೇಲೆ ಕುಂಡ್ರಿಸಿ ಆ ಮಾಮಾಗೆಲ್ಲ ಊಟದ ವ್ಯವಸ್ಥೆ ಮಾಡಿರತ್ತ.
ಹೌದ್ ಹೌದು ಹೌದು.
ಆ ಚಜ್ಜಿ ರೊಟ್ಟಿ, ಹುಳಬಾನ, ಹಿಂಡಿ, ಮೊಸರ ಇವೆಲ್ಲಾ ಶಿಸ್ತು ಊಟ ಮಾಡ್ಸಿರತ್ತ.
ಹಾ, ಉಪ್ಪಿನಕಾಯಿ, ಹೌದ್.
ಊಟ ಮಾಡಿಸಿ ಮಂಚದ ಮ್ಯಾಗ ಅಡ್ಡಾಗದತ್ತ.
ಹಾ ಹೌದೌದು.
ಗೌಡ ನ್ಯಾಯ ಮುಗಿಸ್ಕೊಂಡು ಬುಲೆಟ್ ಗಾಡಿ ಮೇಲೆ ಬಂದ್ ತರಬದತ್ತ.
ಬಂದವನು ಹೌದು.
ತರಿಬ ಒಳಗ್ ಹೋದತ್ತ, ಮಂಚದ ಮ್ಯಾಲ ಅಡ್ಡಾಗಿದತ್ತ.
ಹಾ ಹೌದು, ಉದ್ದ.
ಹಾ, ಉದ್ದ ಅಡ್ಡಾಗನ ಏ ಇವ್ರು ಮಂಚದ ಮೇಲೆ ಮಕ್ಕೊಂದಾರ ಯಾರ ಗೌಡ್ತಿ ಅಂದ್ರತ್ತ.
ಹಾ ಹೌದ್. ಹಾ, ಇವ್ರು ಯಾರು?
ಅವಾಗ ಅಂದತ್ತ ಗೌಡ್ತಿ ಮಾಮ ಅದಾನ್ರಿ ಅಂದ್ರತ್ತ.
ಹಾ ಹೌದು, ಮಾಮ ಬಂದನ್ರಿ ಮಾಮ.
ಅವಾಗ ಗೌಡ್ ವಿಚಾರ ಮಾಡ್ದತ್ತ, ಏನೋ ಗೌಡ್ತಿ ಕಡೆ ಬಾಳ ದೂರಿಂದ ಸೇಫ್ ಇರ್ಬೇಕು, ಹೆಂಗ ಏನ್ರ ಕೇಳಿದ್ರೆ ಗೌಡ್ತಿ ಮನಸ್ಸಿಗೆ ಹಚ್ಕೊಂಡ್ಗಿದ್ದಾಳ, ಹಂಗಾರ ಆರಾಮದಾರ ಊಟ ಪಾಠ ಮಾಡ್ಯಾರಿಲ್ಲ ಅಂದತ್ತ ಅವನು ಗೌಡ.
ಹೌದಾ? ಹಾ ಹೌದು ಹೌದು.
ಅಣ್ಣ ಹಂಗ ಒಂದ್ 2-3 ದಿವ್ಸ ಹೋಯ್ತು.
ಹಿಂಗೆ.
ಒಂದ್ 4 ದಿವ್ಸ 5-6 ದಿವ್ಸ ಹೋಗಾನ, ಕೆಳಗಿನ ಬಸ್ ಸ್ಟ್ಯಾಂಡ್ ಹೋಗಾವ.
ಹೌದು ಹೌದು
ಪಾನ್ಸ ಅಂಗಡಿಯಾಗ ಮನಗಂಡ ಬೆಕ್ಕಾದಂಗ ಉದ್ರಿ ಮಾಡಿ ಡಾಬಾದಾಗ ಹಣ್ಣಂಗ ತಿಂದ ಬರ್ತಿದ್ದ.
ಹೌದು. ತಿಂದು ಹೌದು
ಅವಾಗ ಗೌಡ ಅಚ್ಚಿ ಕಡೆದಿಂದ ಬರ್ತಿದ್ದ. ಆ ಡಾಬಾದ ಮಾಲೀಕ ಪಾನ್ಸಾಪ್ ಮಾಲೀಕ ಕರೆದ್ರತ್ತ ಗೌಡಗ, ಯಾನ್ರಿ ಗೌಡ್ರ ಮತ್ತ ನಿಮ್ ಮನಿಗೆ ಬಂದ ಮಾಮ ಒಂದ್ 4,000 ರೂಪಾಯಿ ಉದ್ರಿ ಮಾಡ್ಯಾನ, ಮತ್ತ ಕುಡ್ತೀರ್ಯಾನ್ರಿ ಅಂದ್ರತ್ತ.
ಹೌದು ಹೌದು. ಗೌಡ. ಹೌದು ಹೌದು ಹೌದಾ.
ಅವಾಗ ಗೌಡ್ರ ಅಂದತ್ತ, ಏ ಕುಡುನಲ್ರಿ ಅಂತೇಳಿ 4,000 ರೂಪಾಯಿ ಉದ್ರಿ ಕೊಟ್ರ ಮನಿಗೆ ಬಂದತ್ತ.
ಹಾ ಕೊಟ್ಟು ಹಾ
ಮತ್ತಿದು ಆಸೆ ಮತ್ತೊಂದ್ ಅಂಗಡಿಗೆ ಉದ್ರಿಗೆ ಹೋಗಿತ್ರಿ.
ಹಾ.
ಅವಾಗ ಗೌಡ್ತಿಗ ಅಂದತ್ತ ಕರ್ದ, ಏನ ಊರಾಗ ನಮ್ಮ ಊರಾಗ ನಂದು ಗೌಡಿಕಿ ಭಾಳ ಐತಿ, ಹವಾ ಬಾಳದ, ನಿಮ್ ಮಾಮಾಗ ಹೇಳು ಅಲ್ಲಿ ಇಲ್ಲಿ ಉದ್ರಿ ಮಾಡಬೇಡ ಅಂತೇಳಿ ನನ್ನ ಕಡೆ ಬೇಕಂದ್ರ ರೊಕ್ಕ ಇಸ್ಕೊಂಡು ಹೋಗು ಅಂತೇಳಿ ಗೌಡಿದ್ದ ಗೌಡ್ತಿಗೆ ಹೇಳ್ದತ್ತ.
ಏನ್ರಿಪ್ಪ? ಹವಾ ಭಾಳ ಅದ. ಹಾ ಹಾ. ನೂರಾರು ರೂಪಾಯಿ ಬೇಕಂದ್ರೆ ಇಸ್ಕೊಂಡು ಹೋಗು.
ಅವಾಗ ಗೌಡ್ತಿ ಅಂದ್ರತ್ತ, ನಮ್ಮ ಮಾಮ ಆತಿರಿ ನಿಮ್ಮ ಮಾಮದನ್ನ ನೋಡಂದ್ರತ್ತಕಿ.
ಹಾ ಹೌದು, ನಮ್ಮ ಮಾಮ ಅಲ್ಲಿವ.
ಅಣ್ಣ ಅವಾಗ ನಿನ್ನ ಮಾಮನೂ ಅಲ್ಲ ನನ್ನ ಮಾಮನೂ ಅಲ್ಲ, ಮತ್ ಯಾರ ಮಾಮ ಅಂದ್ರತ್ತವ ಗೌಡ.
ಹೌದು, ಕಿಸ್ಕಿ ಮಾಮ ಹೈ.
ಅವಾಗ ಇದು ಮತ್ತೊಂದು ಸಾವಿರ ಉದ್ರಿ ಮಾಡಿ ಮಣ್ಣಗಂಡ ಬರ್ತಿದತ್ತ. ಗೌಡ ಗೌಡ್ತಿಗೆ ಮಣ್ಣಗಂಡ ಜಗಳ ಹತ್ತಿದ ನೋಡ್ದತ್ತ.
ಹೌದಾ?
ಅವಾಗ ಅಂದತ್ತಿವ ಮಗ, ನನ್ನಿಂದ ಹತ್ತದ ಜಗಳಿದು ಅಂದತ್ತ.
ಏನ್ರಿಪ್ಪ? ಹೌದಾ?
ಅವಾಗ ಗೌಡ ಮಣ್ಣಗಂಡೇನ ತೊಗರಿನ ಬಳ್ಕೊಳ ತಗೊಂಡು ಆ ಮಣ್ಣಗಂಡ ಹೇಳದ ಜಡ್ತಾನ್ ಜಡ್ ಹೊಡ್ತಾನ್ ಹೊಡೆದು ಕೇಳ್ದತ್ತ, ಏ ನೀ 2,000 ಉದ್ರಿ ಮಾಡಿದ ನಾ ಕೇಳಲ್ಲ, ಒಂದ್ ವಾರ ಮನ್ಯಾಗ ಊಟ ಮಾಡಿದ ಕೇಳಲ್ಲ, ಏನ್ ಗೌಡ್ತಿ ಕಡೆ ಮಾಮ ಅದೇನ್ ನನ್ನ ಕಡೆ ಮಾಮ ಅದೇವ ಅಂದತ್ತ ಗೌಡ.
ಹೌದಾ? ಹೌದು. ಏನ್ರಿಪ್ಪ? ಕೇಳಲ್ಲ ಕೇಳಲ್ಲ. ಹೌದಾ?
ಅವಾಗ ಆ ಮನುಷ್ಯ ಅಂದತ್ತ, ಗೌಡ್ರ ನಾ ಏನು ಅಲ್ರಿ,
ಏನ್ರಿಪ್ಪ? ಓಹೋ, ನಾ ಗೌಡ್ತಿ ಕಡಿನೂ ಅಲ್ರಿ, ಗೌಡ್ರ ಕಡಿನೂ ಅಲ್ಲ.
ನನ್ನ ಹೆಸರೇ ಮಾಮ ಐತ್ರಿ ಅಂದತ್ತ.
ಹೌದು, ನನ್ನ ಮಾಮ ಕರೀತಾರ್ರಿ.
ಯಾಕ ವ್ಯವಹಾರ ಹಿಂಗಾಗಬಾರದು, ಯಾನರೇ ವಿಷಯ ಕೇಳಬೇಕಾದ್ರ ದಂಡಿರ್ಬೇಕು.
ಹೌದ್. ಹಾ
ಸರ್ಜೋಡಿ ಸಂಘದವರು ಅವರು ಒಂದು ಮಾತು ಹೇಳಿದ್ರು.
ಹೌದಾ? ಏನ್ರಿಪ್ಪ?
ಆ ಪದದಾಗ ಒಂದು ಸಂದರ್ಭ ಬಂದಂತ ಒಂದು ನುಡಿ ಬತ್ತು, ವೈರಿ ಮ್ಯಾಲಿನ ಜೋಡಿ ಅಂತ ಹೇಳಿ.
ಹಾ ಹಾ. ಹೌದೌದು.
ಹಾ, ಅದಕ್ಕ ಅವ್ರು ಹೇಳಿದ್ರು, ಯಾರದಾರ ವೈರಿ?
ಏನ್ರಿಪ್ಪ? ಹೌದೌದು.
ನಾವ್ರೇ ಅಣತಂಬ್ರದೇವಿ, ಇಲ್ಲಿ ವೈರಿ ಯಾರದಾರ?
ಹಾ. ಹೌದೌದು.
ಎಟ್ಟ ಹುತ್ತಿರಿ ಅದಿ ಮಾಸ್ತರ, ವೈರಿ ನೀನೇ ಅದಿ.
ಹೌದ್. ಹಾ.
ಇಲ್ಲಿ ಕುಸ್ತಿ ಪಳ್ಯಾಗ ಬಂದ್ ನಿತ್ಯವಂದ್ರ ಇವತ್ತಿನ ದಿವಸ ಅಣತಂಬ್ರದೇವಿ, ವೈರಿ ಹೆಂಗಾದ್ರು ಒತ್ತು ನೀ ಕೇಳ್ತಿ.
ಹೌದ್. ಕೇಳ್ತೀರಿ.
ಇಲ್ಲೆಲ್ಲ ಮನ್ಯಾಗ ಸುದಿಕ್ಕೆ ಅಣ್ಣ ತಂಗಿದ ವೈರಿ ಅದ.
ಇರ್ತದ.
ಹೆಂಗ ಇರ್ತದಂದ್ರ ಹೆಂಗ ಮಾಡಿ ಕೊಟ್ರ ನಿನ್ನದ್ರೊಳಗ ಪಾಲ ಬೇಕು.
ಹೆಂಗ ಹೌದ್.
ಚಂದ ಕೊಟ್ಟಿ ಅಣ್ಣ, ಯಾನ್ರೆ ತಕರಾರ ನಕರಾರ ಮಾಡಿದೆ ಅಂದ್ರ ನಿನಗ ನನಗ ವೈರಿ ಹುಟ್ಟುದು ಗ್ಯಾರಂಟಿ.
ಚಲೋ. ಹೌದ್. ಹೌದಾ?
ಇದು ವೈರಿ ಐತಿ.
ಹಾ.
ನೀ ಯಾನ್ರೆ ವೈರಿ ವೈರಿ ತಿಳ್ಕೊಂಡ್ರ ನಿನಗ ನೀನೇ ವೈರಿ ಆತಿ.
ಹೌದಾ?
ಹಾ, ಇರ್ಲಿ, ಬಾಳ ಮಾತಾಡೋದು ಬೇಡ.
ಬೇಡ.
ಈಗಾಗಲೇ ಕಮಿಟಿಯವ್ರು ಹೇಳ್ಯಾರ.
ಹೌದ್.
ಇನ್ನ ಹಾಲ ಮತದಾಗ ಒಂದು ವಿಷಯ ಕೇಳೋನು.
ಒಂದು ಕೇಳ್ರಲ್ಲ. ಏನ್ರಿಪ್ಪ?
ಎಲ್ಲಾರ್ಗಿ ಈ ಕಡೆ ಜೇವರ್ಗಿ ಗ್ರಾಮಕ್ಕೆ ಬಂದೇವಂದ್ರ, ಗುಲ್ಬರ್ಗ ಸೈಡ್ ಬಂದೇವಂದ್ರ ಇಲ್ಲ ಅರ್ಥ ಕುಡ್ದವ್ರದಾರ.
ಹಾಲು ಮತ್ತ.
ಹಾ, ಸರ್ಜೋಡಿ ಸಂಘದವ್ರಿಗೆ
ಹೌದ್. ಏನ್ ಕೇಳ್ತೀರಿ?
ಹಾಲ ಮತದಾಗ ಒಂದು ಪ್ರಶ್ನೆ ಐತಿ.
ಏನ್ರಿಪ್ಪ?
ಹಾಲ ಮತ ಹುಟ್ಟಿ ಬಂದೈತಿ.
ಹೆಂಗ ಹುಟ್ಟ್ಯದ್ರಿ?
ಆ ಜಾಗ್ರತ ಪೂರ್ವ ಪಟ್ಟಣದೊಳಗೆ ಹಾಲ ಮತ ಹುಟ್ಟ್ಯದ ಅಂತೇಳಿ ಜಗತ್ತ ಸಾರ್ತೈತಿ.
ಶ್ರುತಿ ಸಾರ್ಥ. ಹೌದ್.
ಪಾರ್ವತಿ ಪರಮೇಶ್ವರ ವಿಹಾರ ಸಂಚಾರ ಮಾಡ್ಕೊತು ಎಲ್ಲಿಗೆ ಬಂದಿಳಿದ್ರು? ಜಾಗ್ರತ ಪೂರ್ವ ಪಟ್ಟಣದಾಗ ಇಳ್ಕೊಂಡ್ರು.
ಬಂದ್ ಇಳ್ಕೊಂಡ್ರು. ಹೌದ್.
ಪಾರ್ವತ ದೇವಿಗೆ ಮೋಹ ಹೆಚ್ಚಾಗಿ ಮಲಿ ಹಾಲು ಧರಣಿಗೆ ಬಿದ್ದು, ಈ ಮಲಿ ಹಾಲು ವ್ಯರ್ಥ ಆತಾವ ತಿಳ್ಕೊಂಡು ಪಾರ್ವತ ದೇವಿ ಆ ಹಾಲಿನಿಂದ ಎರಡು ಮಣ್ಣಿನ ಗೊಂಬೆಗಳನ್ನು ನಿರ್ಮಾಣ ಮಾಡಿರು.
ಹೌದೌದು. ಏನು ಮಾಡಿದ್ರು? ತಯಾರು ಮಾಡಿದ್ರು.
ಎರಡು ಗೊಂಬೆಗೆ ಭಗವಂತ ಜೀವಕಾಳ ತುಂಬಿ ಮುದ್ದಾಯಿ ಮುದ್ದುಗೊಂಡ ಅಂತ ಹೇಳಿ
ಹೌದ್. ನಾಮಕರಣ ಮಾಡಿದ್ರು.
ನಾಮಕರಣ ಮಾಡಿರು.
ಹೌದೌದು.
ಮುದ್ದಾಯಿ ಮುದ್ದುಗೊಂಡ ಆಟವನ್ನ ಆಡ್ಕೋತ ಬೆಳೆದ ಪ್ರಾಯಕ್ಕ ಬಂದ ಬಳಿಕ ಇವರಿಬ್ರು ಅಣ್ಣ ತಂಗಿ ಆತಾರ ಬಾ ತಿಳ್ಕೊಂಡು ಇವರಿಬ್ಬರಿಗೆ ಒಂದೊಂದು ಬೆಡಗ ಕೊಟ್ಟು ಇವರಿಗೆ ಲಗ್ನ ಮಾಡಿದ್ರು.
ಮುಂದೇನಾಯ್ತ್ರಿ? ಹೌದಾ? ಹೌದ್.
ಇವರಿಗೆ ಆದಿಗೊಂಡ ಒಬ್ಬ ಮಗ ಹುಟ್ಟಿ ಬಂದ.
ಹೌದಾ?
ಆದಿಗೊಂಡಗ ಲಗ್ನ ಮಾಡಿದ್ರು, ಅವಂಗ 6 ಮಂದಿ ಮಕ್ಕಳು ಹುಟ್ಟಿ ಬಂದ್ರು.
6 ಮಂದಿ ಯಾರ್ಯಾರಿಪ್ಪ?
ಅಮರುಗೊಂಡ, ತುಮರುಗೊಂಡ, ಬೀರುಗೊಂಡ, ಮಾರುಗೊಂಡ, ಮುದ್ದುಗೊಂಡ, ಕಡಿ ಹುಟ್ಟ ಶಿವ ಉಂಡಾಡೋ ಪದಮಗೊಂಡ.
ಹೌದ್.
ಹಿಂಗ ಹಾಲ ಮತ್ತ ಹುಟ್ಟೈತಿ.
ಹೌದ್.
ಆ ಉಂಡಾಡೋ ಪದಮಗೊಂಡ ಊರಾಗ ಉಂಡಾಡಿ ಮನಗಂಡ ಗುಂಡಾಗೊಳಗತ್ತೆ ತಿರುಗಾಡುತ್ತಿದ್ದ.
ತಿರುಗಾಡ್ತಿದ್ದ.
5 ಮಂದಿ ಅಣ್ಣತಮ್ಮರ ಹಗಲ ರಾತ್ರಿ ಹಗಲ ರಾತ್ರಿ ಹೊಲದೊಳಗ
ಅನ್ನರ್ದ ದುಡಿತಿದ್ರು.
ದುಡಿತಿದ್ರು.
ಹೌದ್.
5 ಮಂದಿ ಅಣ್ಣತಮ್ಮರ ಅಪ್ಪನ ಜೋಡಿ ಅಂದ್ರ ಆದಿ ಗೊಂಡನ ಜೋಡಿ ಜಗಳಕ್ಕೆ ಬಿದ್ರು.
ಹೌದು.
ಯಪ್ಪ, ಹಗಲ ರಾತ್ರಿ ಹಗಲ ರಾತ್ರಿ ಬ್ಯಾಸರ ಇಲ್ಲಾರೆ ದುಡಿತೇವಿ, ಒಂದು ದಿವಸ ನಮಗ ಬ್ಯಾಸರ ಆದಾಗ ಉಂಡಾಡೋ ಪದಮಗೊಂಡನ ಹೊಲಕ್ಕೆ ಕಳಿಸೋಯಪ್ಪ ಅಂದ್ರು.
ಆಹಾ, ದುಡಿದು ಬರ್ತೇವೆ. ಏನ್ ಹೇಳ್ತಾನ್ರಿಪ್ಪ ಅಪ್ಪ?
ಅವಾಗ ಆಯ್ತಪ್ಪ ಅಂತೇಳಿ ಆ ಮಗನಿಗೆ ಹೇಳ್ದ ಉಂಡಾಡೋ ಪದಮಗೊಂಡಗ, ನೋಡ್ತಮ್ಮ ನಿನ್ನ ಅಣ್ಣತಂಬ್ರ 5 ಮಂದಿ ಜಗಳ ತೆಗದಾರ, ಮತ್ ಇವತ್ತೇನೋ ಅವ್ರಿಗೆ ಬ್ಯಾಸರ ಆಗ್ಯದತ್ತ ಮಾನ್ಯದ ಹೊಲಕ್ಕೆ ನೇಗಿಲಿಗೆ ಹೋಗೋ ಪದಮನ್ನ ಅಂದ.
ಹೌದ್. ಏನ್ರಿ? ಹೌದು ಹೌದ್ ಹೌದು.
ಅವಾಗ ಆಯ್ತಪ್ಪ ಅಂತೇಳಿ ಕೆಂಚನ್ನ ಬೋಡೋಣ 2 ಎತ್ತುಗಳು ತಗೊಂಡು ಮಾನ್ಯದ ಹೊಲಕ್ಕ ನೇಗಿಲಿಗೆ ಹೋದ.
ನೇಗಿಲಿಕ್ ಹೋದ. ಹೌದ್
ಅವಾಗ ಹೋಗುವಂತ ಟೈಮದೊಳಗ ಆದಿಗೊಂಡಂದ್ರ ಅಪ್ಪ ಮಗನಿಗೆ ಮಾತು ಹೇಳ್ದ, ಯಪ್ಪ ಮಗನೇ, ಮಾನ್ಯದ ಹೊಲದಾಗ 3 ಕಣ್ಣಿನ ಹುತ್ತೈತಿ, ಹುತ್ತಿಗೆ ನೇಗಿಲು ಹಚ್ಬಿಡ, ಹುತ್ತು ಬಿಟ್ಟು ಬೆಕ್ಕಾದಟ್ಟಿ ಈ ಕಡೆ ಗಳೆ ಹೊಡಿ.
ಹೌದ್. ಏನ್ ಹೇಳ್ದ? ಹೌದು ಹೌದು ಹೌದು.
ಆಯ್ತಪ್ಪ ಅಂತ ಹೇಳಿ ಎತ್ಗಳು ತಗೊಂಡ ಗಳಕ್ ಹೋದ. ಒಂದು ತಿರು ಹೊಡೆದ, 2 ತಿರು ಹೊಡೆದ, 3 ತಿರುದ ಮನಸ್ಸಿನ ಸಂಶಯ ಕಾಡ್ತು.
ಏನ್ರಿಪ್ಪ?
ಯಾರಿಗೆ? ಉಂಡಾಡ ಪದಮಗೊಂಡಗ.
ಹೌದು ಹೌದು.
ನಮ್ಮಪ್ಪ 3 ಕಣ್ಣಿನ ಹುತ್ತಿಗೆ ಯಾಕೆ ನೇಗಿಲಿ ಹಚ್ಚಬೇಡಂದಾನ, ಇದ್ರಾಗಿನ ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿ ಮುಚ್ಚಿಟ್ಟಿರಬೇಕು ಸಂಶಯ ಮಾಡಿಕೊಂಡ.
ಹೇಳಿ ಸಂಶಯ. ಹೌದು.
ನನ್ನ ಆತ್ಮೀಯ ಬಂಧುಗಳೇ, ಮನುಷ್ಯಾಗ ಸಾವು ಬರ್ಬೇಕಾದ್ರೆ ಸಂಶಯ ಎಂದೂ ಬರಬಾರದು.
ಸಂಶಯಕ್ಕೆಂದು ಅಗಸುವುದಿಲ್ಲ.
ಇಲ್ಲ.
ಹೌದು.
ಅದಕ್ಕೆ ಉಂಡಾಡಪ್ಪದ ಮೌಂಡು ಎತ್ತುಗಳ ತಿರುಕೊಂಡು ಬಂದು ಏನಾಗಿದೆ ಅಲ್ಲ ಅಂತೇಳಿ 3 ಕಣ್ಣಿನ ಹುತ್ತಿಗೆ ನೇ ಹೆಚ್ಚಿಬಿಟ್ಟ. ಹುತ್ತಿನಾನು ಬನ್ನಿಗೆ ಸಾವಿರ ಭಾಗ್ಯದ ಕುರುಗಳು ಎದ್ದ ಹೊರಗೆ ಬಂದು.
ಎದ್ದು ಬಿಟ್ಟು. ಹೌದು
ಉಂಡಾಡಪ್ಪದ ಮೂರು ಕುರಿ ಅಂದ್ರೆ ಗೊತ್ತಿಲ್ಲ, ಮರಿ ಅಂದ್ರೆ ಗೊತ್ತಿಲ್ಲ, ರೋಣಿ ಮಳೆಯನ್ನು ಹುಳ ಹುಟ್ಟಾವತ್ತ ತಿಳ್ಕೊಂಡು
ಹೌದು. ಏನು ಮಾಡ್ತಾನ್ರಿ ಸರ?
ಎಂಟತ್ತಿನ ಹೆಂಟ ಕಡ್ದು ಎದ್ದು ಕುರುಗಳೆಲ್ಲ ಸುಟ್ಟು ಬಿಟ್ಟಾನ.
ಹೌದಾ? ಹೌದ್, ಬೆಂಕಿ ಹಚ್ಚಾನ.
ಹಾ, ಬೆಂಕಿ ಹಚ್ಚನ.
ಹೌದ್.
ಸುಟ್ಟಂತ ಕುರಿ ಹಂಡ ಹೈಗ ಮಾಸ ಕಪತ ನಾನಾ ತರ ಬಣ್ಣ
ಗುರುಗಳಿಗೆ ಬಂದು.
ಕುರುಗಳಿಗೆ ಬಂದದ.
ಹೌದ್.
ಇಲ್ಲೇನು ಕೇಳಬೇಕಾಗೈತಿ?
ಎಲ್ಲಿ ಏನು ಕೇಳಬೇಕಾಗ್ಯದ್ರಿ?
ಅಲ್ಲಿ ಎಲ್ಲಾ ಕುರುಗಳಿಗೆ ಹಂಡ ಹೈಗ ಮಾಸ ಕಪತ ನಾನಾ ತರ ಬಣ್ಣ ಬಂತು.
ಹೌದು.
ಆ ಒಕ್ಕಲ್ತನ ಬಿಟ್ಟು ಕುರುಗಳ ಮೇಯ್ಸೋತ ಎಲ್ಲಿ ಹಾವೇರಿ ಜಿಲ್ಲಾ ಸಿಗ್ಗಾಂವ್ ತಾಲೂಕು ಬಂಕಾಪುರ ಭೂಮಿಯೊಳಗ ಹಾದ.
ಏನು ಮಾಡ್ದ? ಹೌದು.
ಅಲ್ಲಿ ಹಾಲು ಹಿಂಡುದು ಗೊತ್ತಿಲ್ಲ ಅವಂಗ,
ಮರಿ ಕುಡಿಸೋದು ಗೊತ್ತಿಲ್ಲ.
ಹಾಲು ಕಾಸಕ್ಕ ಬೆಂಕಿ ಬೇಕಾಗಿತ್ತು.
ಹೌದ್.
ಎಲ್ಲಿ?
ಎಲ್ಲಿ?
ರಾಕ್ಷಸಗವಿ ಗಂಧಲಗಿರಿ ಪರ್ವತಕ್ಕೆ ಹೋಗಿ ಹಾಲು ಕಾಸಕ್ಕ ಬೆಂಕಿ ತಂದು ಗುರು ಶಿಷ್ಯರು ಉಂಡಾರ.
ಉಂಡಾರ.
ಯಾರು? ಜಗದ್ಗುರು ರೇವಣ ಸಿದ್ಧ ಉಂಡಾಡ ಪದಮಗೊಂಡ.
ಮತ್ತು ಹೌದು.
ಇಲ್ಲಿ ಬೆಂಕಿ ಹಾಲು ಕಾಸಕ್ಕೆ ಎಲ್ಲಿ ತಂದ್ರು?
ಎಲ್ಲಿದು?
ಗಂಧಲಗಿರಿ ರಾಕ್ಷಸ ಗವಿಗೆ ಹೋಗಿ ಬೆಂಕಿ ತಂದು ಹಾಲು ಕಾಸಾರ.
ಉಂಡಾರ.
ಅಲ್ಲಿ ಮತ್ತ ಕುರಿ ಸುಡಬೇಕಾದ್ರ ಬೆಂಕಿ ಎಲ್ಲಿದ ತಂದ್ರು, ಯಾರ ಕೊಟ್ರು?
ಹಾ ಹೌದು,
ಯಾಕ್ರಿ ಯಾರ?
ಬೇಕಲ್ರಿ.
ಹಾ ರೀ, ಬ್ಯಾಡ್ರಿ. ಹಾ, ಅದಕ್ಕಿರ್ಲಿ, ಏನೋ ಮಾತು ಬ್ಯಾಡತ್ತ. ಇನ್ನು ಚಾಲನ್ನ ಹಾಡಿ ಕಲಾವಂತರಿಗೆ ಕೊಡು.
ಹೋರಿ
ಬೆಂಕಿ ಬೇಕಾಗಿತ್ತು. ಗಂಧಲಗಿರಿ ಪರ್ವತಕ್ಕೆ ಹೋಗಿ ಬೆಂಕಿ ತಂದು ಹಾಲು ಕಾಸಿ ಗುರು ಶಿಷ್ಯರು ಉಂಡಾರ. ಜಗದ್ಗುರು ರೇವಣ ಸಿದ್ಧ ಮತ್ತು ಉಂಡಾಡ ಪದಮಗೊಂಡ.
ಅಲ್ಲಿ ಉಂಡಾರ.
ಹುತ್ತನೇನು ಕುರಿ ಎದ್ದು ಇವು ರೋಣಿ ಮಳೆಯನ್ನು ಹುಳ ಹುಟ್ಟ್ಯಾವತ್ತ ತಿಳ್ಕೊಂಡು ಎಂಟತ್ತಿನ ಹೆಂಟ ಹಾಕದ ಕುರುಗಳು ಸುಟ್ಟಾರೆ.
ಹೌದು
ಇಲ್ಲಿ ಬೆಂಕಿ ಎಲ್ಲಿದ ತಂದ ಅಂತೇಳಿ ನಾ ಕೇಳಿನ ಮಾಸ್ತರ.
ಇಟ್ಟೆ
ಬರಾಬರಿ ಐತಿಲ್ರಿ ಇದು ಪ್ರಶ್ನೆ?
ಮುಗಿತ್ರಿ ಮತ್ತೆ.
ಹಾ, ಇದು ಬೆಂಕಿ ಯಾರ ಕೊಟ್ರು, ಎಲ್ಲಿದ ತಂದು, ಮತ್ತೆ ಅವರ ಅನುಭವ ತಕ್ಕಂತೆ ಅವ್ರಿಗೆ ಎಷ್ಟು ಭಗವಂತ ಬುದ್ಧಿ ಕೊಟ್ಟನ ಅಷ್ಟರ ಮಟ್ಟಿಗೆ ಹೇಳ್ತಾರ.
ಹೌದ್ ಹೌದ್ ಹೌದ್.
ಇನ್ನು ಸರ್ ಈಗಾಗಲೇ ನಮ್ಮ ಹಿರಿಯರು ಬಂದು ಹೇಳಿದ್ರು ಅವರು.
ಏನ್ ಹೇಳಿದ್ರಿ?
ಒಂದು ಪ್ರಶ್ನೆ ಮಾಡ್ರಿ, ಎರಡು ವಿಷಯ ಕೇಳ್ರಿ ಅಂದಾರ, ಎರಡು ವಿಷಯ ಇಡ್ರಿ ಅಂದಾರ.
ಹಾ, ಹೌದ್ ಹೌದ್.
ಇವತ್ತಿನ ದಿವಸ ಏನ ದೇವರ ಶ್ರೇಷ್ಠ ಏನು ಗುರು ಶ್ರೇಷ್ಠ,
ಏನ್ ಇಡ್ತೀರಿ ವಿಷಯ? ದೇವರು ಶ್ರೇಷ್ಠ ಏನು ಗುರು ಶ್ರೇಷ್ಠ?
ಇವು ಎರಡು ವಿಷಯಗಳದಾವು.
ಹಾ,
ಇದ್ರಾಗ ನಮ್ಮ ಸರ್ದೋಡಿ ಸಂಘದವರು ಒಳ್ಳೆ ಮಾತಿನ ಒಂದು ಸರ್ದಾರ ಆಗಿರ್ತಕ್ಕಂಥವ್ರು
ಮಾಣಿಕ್ಯ ಆಗಿರ್ತಕ್ಕಂಥವ್ರು
ದೇವರ ಅವ್ರು ಹಿಡಿದ್ರ ಗುರುವಿನ ಪಾರ್ಟಿ ನಾವು ಬೆಳೆಸ್ತೇವೆ, ಮತ್ತ ಗುರುವಿನ ಅವ್ರು ಹಿಡಿದ್ರ ದೇವರ ಪಾರ್ಟಿ ಅದಕ್ಕೆ ಅವ್ರು ಹಿಡ್ಕೊಂಡು ಬಿಟ್ಟಿದ್ದ ಪಾರ್ಟಿ ನಮ್ಮದೈತಿ.
ಹೌದೌದು, ನಾವು ಬೆಳೆಸ್ತೇವೆ.
ಬಹಳಷ್ಟು ಮಾತ್ರ ಚಾಲ್ ಹಾಡಿ ಕೆಲವಂತರ ಚಾನ್ಸ್ ಕೊಡು.
ಹೌದು, ಸಾಣದೊಂದು ಅವು ಶ್ರೇಷ್ಠ ಏನು ಹೆಂಡತಿ ಶ್ರೇಷ್ಠ?